ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಏಳನೇ ಕಂತಿನ ಹಣ ಜಮಾ ಆಗಿಲ್ಲ ಅಂತ ತುಂಬಾ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ. ಹೌದು, ಮೂರು ನಾಲ್ಕು ಐದನೇ ತಿಂಗಳಿನ ಹಣ ಹಾಗೇನೆ ಆರನೇ ಕಂತಿನ ಹಣ ಬೇಗ ಬೇಗ ಖಾತೆಗಳಿಗೆ ಜಮಾ ಆಯ್ತು. ಬಟ್ ಏಳನೇ ಕಂತಿನ ಹಣ ಇನ್ನು ಸಾಕಷ್ಟು ಜನ ಮಹಿಳೆಯರ ಖಾತೆಗೆ ಜಮಾ ಆಗಿಲ್ಲ ಅಂತಾನೆ ಹೇಳ್ಬೋದು. ಸೊ ಯಾವ ಕಾರಣಗಳಿಂದ ಜಮಾ ಆಗಿಲ್ಲ, ಹಾಗೆ ಜಮಾ ಮಾಡುವ ದಿನಾಂಕವನ್ನ ಕೂಡ ಫಿಕ್ಸ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಯಾವ ದಿನಾಂಕ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ನಿಮ್ಮ ಮಹಿಳೆಯರಿಗೆಲ್ಲರಿಗೂ ಕೂಡ ಸೊ ಒಂದು ಗುಡ್ ನ್ಯೂಸ್ ಅನ್ನ ಕೂಡ ಕೊಟ್ಟಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು. ಸೊ ಆ ಗುಡ್ ನ್ಯೂಸ್ ಏನು, ಯಾಕೆ ಇಷ್ಟು ಡಿಲೇ ಆಗಿ ಗೃಹಲಕ್ಷ್ಮಿ ಯೋಜನೆ ಹಣ ಇನ್ನೂ ಜಮಾ ಆಗಿಲ್ಲ ಅನ್ನೋದನ್ನು ಕೂಡ ಕ್ಲೀನ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಯಾಕಂದ್ರೆ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ನೋಡ್ಬೇಕು. ಯಾಕಂದ್ರೆ ನೀವು ನೋಡ್ಬೋದು, ಒಂದು ಮತ್ತು ಎರಡನೇ ಕಂತಿನ ಹಣ ಬಂದ್ಬಿಡ್ತು, ಹಾಗೆ ಮೂರು ಮತ್ತೆ ನಾಲ್ಕನೇ ಕಂತಿನ ಹಣದಲ್ಲೂ ಕೂಡ ಬಂತು. ಈ ಐದು ಆರನೇ ಕಂತಿನ ಹಣದಲ್ಲಿ ಒಂದೇ ತಿಂಗಳಲ್ಲಿ ಬಂದ ಹಾಗೆ ಬಂತು. ಆದ್ರೆ ದಿನ ಬನ ದಿನ ದಿನ ಕಳೆದ ಹಾಗೆ ಸರ್ಕಾರದಿಂದ ವೆರಿಫಿಕೇಶನ್ ಅನ್ನೋದು ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಈ ಉಚಿತ ಎರಡು ಸಾವಿರ ಹಣವನ್ನ ಸಾಕಷ್ಟು ಜನ ಪಡ್ಕೊಂತಾ ಇದ್ದಾರೆ. ಈ ಕಾರಣಗಳಿಂದ ಸರ್ಕಾರದ ಕಡೆಯಿಂದ ವೆರಿಫಿಕೇಶನ್ ಕೂಡ ಮಾಡ್ತಾ ಇದ್ದಾರೆ. ಅಂದ್ರೆ ಸಾಕಷ್ಟು ಚೆಕ್ ಮಾಡ್ತಾ ಇದ್ದಾರೆ. ಈಗ ಗೃಹಲಕ್ಷ್ಮಿ ಯೋಜನೆ ಹಣ ಪಡ್ಕೊಂತಿರೋರ್ದಾಗ್ಲಿ, ಹಾಗೇನೆ ಅರ್ಜಿಯನ್ನ ಹಾಕಿರೋರು, ಹಣವನ್ನ ಪಡ್ಕೊಂತಿರೋರ ಪ್ರೂಫ್ಗಳನ್ನ ಜಾ ಸಾಕಷ್ಟು ಚೆಕ್ ಮಾಡ್ತಾ ಇದ್ದಾರೆ. ಅದರಿಂದ ಸಾಕಷ್ಟು ಜನರಿಗೆ ಉಚಿತ ಗೃಹಲಕ್ಷ್ಮಿ ಯೋಜನೆಯ ಹಣ ಬರೋದು ಸ್ಟಾಪ್ ಆಗಿದೆ ಅಂತಾನೆ ಹೇಳ್ಬೋದು. ಯಾವ ಕಾರಣಗಳಿಂದ, ಸೊ ಯಾವ ಕಾರಣಕ್ಕೆ ಹಣ ಬರೋದು ಲೇಟ್ ಆಯ್ತು ಅನ್ನೋದನ್ನು ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ ಈ ಒಂದು ವಿಡಿಯೋದಲ್ಲಿ. ವಿಡಿಯೋನ ಕೊನೆವರೆಗೂ ನೋಡಿ. ನಿಮ್ಗೆ ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ಖಂಡಿತವಾಗ್ಲೂ ಪೂರ್ತಿಯಾದ ಇನ್ಫಾರ್ಮೇಶನ್ ಗೊತ್ತಾಗಲ್ಲ. ಯಾಕಂದ್ರೆ ಪ್ರತಿಯೊಬ್ಬ ಮಹಿಳೆಯು ಕೂಡ ಉಚಿತ ಎರಡು ಸಾವಿರ ಫಲಾನುಭವಿಗಳು ಆಗಿದ್ದಾರೆ ಸಾಕಷ್ಟು ಜನ ಮಹಿಳೆಯರು. ಆ ಒಂದು ಕಾರಣಗಳಿಂದ ನಿಮ್ಮ ಆಧಾರ್ ಕಾರ್ಡ್ ಅಥವಾ ನಿಮ್ಮ ರೇಷನ್ ಕಾರ್ಡ್ ಅಲ್ಲಿ ಏನಾದ್ರೂ ಈ ತರ ಇದ್ರೆ ಮುಂದಿನ ದಿನಗಳಲ್ಲಿ ನಿಮಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬರುವುದು ಕ್ಯಾನ್ಸಲ್ ಆಗ್ಬೋದು. ಆ ಕಾರಣದಿಂದ ಪ್ರತಿಯೊಬ್ರು ಕೂಡ ವಿಡಿಯೋನ ಕೊನೆ ತನಕ ನೋಡಿ, ವಿಡಿಯೋನ ಸಾಧ್ಯವಾದಷ್ಟು ಮಟ್ಟಿಗೆ ಶೇರ್ ಮಾಡಿ. ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಅಥವಾ ನಿಮ್ಮಲ್ಲಿ ವಾಟ್ಸಪ್ ಗ್ರೂಪ್ಗಳಿದ್ರೆ ಅದಕ್ಕೂ ಕೂಡ ಶೇರ್ ಮಾಡಿ. ಯಾಕಂದ್ರೆ ಸಾಕಷ್ಟು ಜನರು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಾಗಿರ್ತಾರೆ, ಅದರ ಜೊತೆಗೆ ಅನ್ನಭಾಗ್ಯ ಫಲಾನುಭವಿಗಳಾಗಿದ್ದಾರೆ, ಸಾಕಷ್ಟು ಜನ ಪೆನ್ಷನ್ ಕೂಡ ಸರ್ಕಾರದಿಂದ ತಗೊಂತಾ ಇದ್ದಾರೆ. ಈ ಒಂದು ಕಾರಣಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ, ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರು ಹೊಸಬ್ರಾಗಿದ್ರೆ ಸ್ನೇಹಿತರೆ, ಪ್ರತಿ ಸರಿ ತಿಳಿಸ್ಕೊಡೋ ಹಾಗೆ Latha Naveen Kannada channel subscribe ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಡಿ. ವಿಡಿಯೋನ ನೋಡ್ತಾ ಇರುವ ಪ್ರತಿಯೊಬ್ರು ಕೂಡ ಲೈಕ್ ಕೊಟ್ಟಿದ್ದೀರಾ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಈಗಾಗಲೇ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸ್ಕೊಟ್ಟಿದ್ದಾರೆ. ಏನಂತ ಅಂದ್ರೆ ಏಳನೇ ಕಂತು ಖಂಡಿತವಾಗ್ಲೂ ಲೇಟ್ ಆಗಿದೆ. ಯಾವ ಒಂದು ಕಾರಣದಿಂದ ಅಂದ್ರೆ ವೆರಿಫಿಕೇಶನ್ ಮಾಡ್ತಾ ಇದ್ದಾರೆ. ವೆರಿಫಿಕೇಶನ್ ಏನ್ ವೆರಿಫಿಕೇಶನ್ ಮಾಡ್ತಾ ಇದ್ದಾರೆ, ಅದನ್ನ ಚೆಕ್ ಮಾಡ್ಬಿಟ್ಟೆ ನಮ್ಗೆ ಅಮೌಂಟ್ ಕಳಿಸಿರೋದಲ್ವಾ ಅಂತ ನೀವು ಕೇಳ್ಬೋದು. ಹೌದು, ಆಲ್ರೆಡಿ ಈಗ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಅರ್ಜಿಯನ್ನ ಹಾಕಿದ ನಂತರ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯ ಈಗ ಆಲ್ರೆಡಿ ಆರು ಕಂತುಗಳ ಹಣವನ್ನ ಪಡ್ಕೊಂಡಿದ್ದೀರಾ. ಏಳನೇ ಕಂತಿನ ಹಣ ಪಡ್ಕೊಳ್ಬೇಕಾದ್ರೆ ಏನ್ ಚೆಕ್ ಮಾಡ್ಬೋದು ಇವರು, ಪ್ರತಿ ಒಂದೊಂದು ಕಂತಲ್ಲೂ ಏನ್ ಚೆಕ್ ಮಾಡ್ತಾರೆ ಅಂತ ತುಂಬಾ ಜನ ಕೇಳ್ಬೋದು. ಆದ್ರೆ ಖಂಡಿತ ಹೌದು ಸ್ನೇಹಿತರೆ, ಯಾವ ಒಂದು ಕಾರಣದಿಂದ ಸರ್ಕಾರದ ಕಡೆಯಿಂದ ಚೆಕ್ ಮಾಡ್ತಾ ಇದ್ದಾರೆ ಅಂದ್ರೆ, ಸಾಕಷ್ಟು ಜನ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕಿ ಸೊ ಒಂದು ನಕಲಿ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡು, ನಕಲಿ ಆಧಾರ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡು ಉಚಿತ ಗೃಹಲಕ್ಷ್ಮಿ ಯೋಜನೆಯ ಬೆನಿಫಿಟ್ಗಳನ್ನ ತಗೊಂತಾ ಇದ್ದಾರೆ. ಇದನ್ನ ಸರ್ಕಾರದ ಕಡೆಯಿಂದ ಚೆಕ್ ಮಾಡಿಬಿಟ್ಟಿದ್ದಾರೆ. ಸೊ ನಿಮ್ಮ ಊರಿನಲ್ಲಿರುವಂತಹ ತಾಲೂಕು ಆಫೀಸ್ ಇರ್ಬೋದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಏನಿದೆ ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಜನ ಚೆಕ್ ಮಾಡಿಸ್ತಾ ಇದ್ದಾರೆ. ಸರ್ಕಾರದ ಕಡೆಯಿಂದನೇ ಚೆಕ್ ಮಾಡಿಸ್ತಾ ಇರುವಂತದ್ದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಡೆಯಿಂದ. ಸೊ ನಿಮ್ಮ ಗ್ರಾಮದವ್ರು ಯಾರಿರ್ತಾರೆ, ಇವರು ಖಂಡಿತ ಮಹಿಳೆಯರು ಇದ್ದಾರೆ, ಅವರ ration card A P L B P L ಎಲ್ಲವನ್ನು ಕೂಡ ಸರ್ವೆ ರೀತಿಯಲ್ಲಿ ಮಾಡಿ ಸರ್ಕಾರ ಸೊ ಯಾರು ಈ ಡೂಪ್ಲಿಕೇಟ್ ರೇಷನ್ ಕಾರ್ಡ್ ಅಥವಾ ಆಧಾರ್ ಕಾರ್ಡ್ ನ ಮಾಡಿಸ್ಕೊಂಡಿದಾರೋ ಅವರ ಏನಿರುತ್ತೆ ಕಂಪ್ಲೀಟ್ ಆಗಿ ಬಂದಾಗತ್ತೆ. ಹಾಗೇನೆ ಉಚಿತ ಎರಡು ಸಾವಿರ ಹಣ ಕೂಡ ಕ್ಯಾನ್ಸಲ್ ಆಗುತ್ತೆ. ಈ ಒಂದು ಕಾರಣಕ್ಕೋಸ್ಕರ ಸರ್ಕಾರ ಕುಲಂಕುಷವಾಗಿ ಚೆಕ್ ಮಾಡ್ತಾ ಇದೆ. ಈಗ ಆಲ್ರೆಡಿ ಚೆಕ್ ಮಾಡಿ ಇದ್ದರಂತ ಕೆಲಸ ಆಲ್ರೆಡಿ ಮುಗ್ದೋಗಿದೆ ಅಂತಾನೆ ಹೇಳ್ಬೋದು. ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ನಂತರ ಗೃಹಲಕ್ಷ್ಮಿ ಯೋಜನೆಯ ಏಳನೇ ಕಂತಿನ ಹಣವನ್ನ ಜಮಾ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ಕೂಡ ಬರುತ್ತೆ. ಈಗ ಆಲ್ರೆಡಿ ಸರ್ಕಾರದ ಕಡೆಯಿಂದ ತಾಲೂಕು ಆಫೀಸ್ಗಳಲ್ಲಿರುವಂತಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಡೆಗೆ ಹೋಗಿದೆ. ಅಲ್ಲಿಂದ ಕೂಡ ಲೀಸ್ಟ್ ಆಲ್ರೆಡಿ ಸರ್ಕಾರಕ್ಕೆ ತಲುಪಿದೆ. ಸೊ ಅಲ್ಲಿಂದ ತಲುಪಿದ ನಂತರ ಸರ್ಕಾರದ ಕಡೆಯಿಂದ ಚೆಕ್ ಮಾಡಿ ಉಚಿತ ಎರಡು ಸಾವಿರ ಹಣದ ಏಳನೇ ಕಂತಿನ ಹಣವನ್ನ ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ಜಮಾ ಮಾಡ್ತಾರೆ. ಒಂದು ವೀಕಲ್ಲಿ ಜಮಾ ಆಗ್ಬಿಡುತ್ತೆ ನಿಮ್ಗೆ. ನೆಕ್ಸ್ಟ್ ಮಂತ್ ಅಲ್ಲಿ ಏನು ಜಮಾ ಆಗಲ್ಲ, ಇದೇ ಒಂದೇ ವಾರದಲ್ಲಿ ಜಮಾ ಮಾಡ್ತೀವಿ ಅಂತ ಕೂಡ ಇದನ್ನ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಇದೇ ಕಾರಣದಿಂದ ಲೇಟ್ ಆಗ್ತಾ ಇದೆ ಅಷ್ಟೇ. ಮುಂದಿನ ದಿನಗಳಲ್ಲಿ ಏನಾದ್ರೂ ಇದೇ ರೀತಿ ನಕಲಿ ರೇಷನ್ ಕಾರ್ಡು, ಆಧಾರ್ ಕಾರ್ಡ್ ಅನ್ನ ಯಾರು ಮಾಡಿಸ್ಕೊಂಡಿದ್ರೆ ಅಂತವರಿಗೂ ಕೂಡ ಉಚಿತ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದಿಲ್ಲ ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈಗ ಆಲ್ರೆಡಿ ಪೆಂಡಿಂಗ್ ಹಣ ಇರ್ಬೋದು, ಅನ್ನಭಾಗ್ಯ ಯೋಜನೆ ಇರ್ಬೋದು, ನೋಡ್ಬೋದು. ಹಾಗೆ ಪೆನ್ಷನ್ ತುಂಬಾ ಜನಕ್ಕೆ ಏನಾಗ್ಬಿಟ್ಟಿದೆ ಅಂದ್ರೆ pension three months four months ಎಲ್ಲ ಈಗ ಆಲ್ರೆಡಿ ಪೆನ್ಷನ್ ವಯಸ್ಸಾದಂತವರಿಗೆ ಎಲ್ಲ ಪೆನ್ಷನ್ ಸ್ಟಾಪ್ ಆಗ್ಬಿಟ್ಟಿದೆ. ಅಂದ್ರೆ ಅವರು ಇದ್ದಾರೆ ಆದ್ರೂ ಪೆನ್ಷನ್ ನ ಸ್ಟಾಪ್ ಮಾಡಿದ್ರು. ಯಾವ ಕಾರಣದಿಂದ ಸ್ಟಾಪ್ ಮಾಡಿದಾರೆ ಅಂದ್ರೆ ಇದೇ ಒಂದು ಕಾರಣದಿಂದ ಪೆನ್ಷನ್ ನ ಸ್ಟಾಪ್ ಮಾಡಿರುವಂತ. ತುಂಬಾ ಜನ ಇದನ್ನ ಯಾರು ನಕಲಿ ಮಾಡಿಸ್ಕೊಂಡಿರಲ್ಲ, ಬಟ್ ತುಂಬಾ ಜನ ಮನೇಲಿ ಏನಾಗಿದೆ ಅಂದ್ರೆ ವಯಸ್ಸಾದಂತವ್ರು ತೀರ್ಕೊಂಡಿದ್ದಾರೆ, ಅಂದ್ರೆ ಡೆತ್ ಆಗಿದ್ದಾರೆ. ಆದ್ರೂ ಕೂಡ ಈ ಪೆನ್ಷನ್ ನ ಸರ್ಕಾರಕ್ಕೆ ಈ ತೀರ್ ಹೋಗಿದ್ದಾರೆ ಅನ್ನೋ ಡೆತ್ ಸರ್ಟಿಫಿಕೇಟ್ ಅನ್ನು ಕೊಡದೆ ಸರ್ಕಾರದಿಂದ ಬರುವಂತ ಹಣವನ್ನ ಮನೆಯವರೇ ತಗೊಳ್ತಾ ಇರುವಂತ ಕಾರಣದಿಂದ ಸರ್ಕಾರಕ್ಕೆ ಇದೊಂದು ಡೌಟ್ ಆಗಿತ್ತು. ಇದು ನಿಜವಾಗ್ಲೂ ಇದಾರಾ ಇಲ್ವಾ ಅನ್ನೋ ಗ್ಯಾರಂಟಿ ಇದ್ರೆ ಸರ್ಕಾರಿ ಕಚೇರಿಗಳಿಗೆ ಬರ್ತಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಸರ್ಕಾರದವರು ಸ್ವಲ್ಪ ದಿನ ಸ್ಟಾಪ್ ಮಾಡಿದ್ರು. ಆದ್ರಿಂದ ಈಗ ಆಲ್ರೆಡಿ ನೋಡ್ಬೋದು, ಹೋದ್ ವಾರದಲ್ಲಿ ಅಕ್ಕಿ ಹಣ ಆಗಿರ್ಬೋದು, ಪೆನ್ಷನ್ ಹಣ ಆಗಿರ್ಬೋದು ಒಂದೇ ದಿನದಲ್ಲಿ ಬಂದಂಗ್ ಬಂತು ಸುಮಾರು ಜನಕ್ಕೆ. ಆ ಒಂದು ಕಾರಣಕ್ಕೋಸ್ಕರ ಈ ತರ ಮಾಡಿದ್ದಾರೆ ಸ್ನೇಹಿತರೆ. ಪೆನ್ಷನ್ ಸಾಕಷ್ಟು ಜನರಿಗೆ ತುಂಬಾನೇ ಡಿಲೇ ಆಯ್ತು. ನಿಮ್ಗೂ ಕೂಡ ಗೊತ್ತಿರ್ಬೋದು, ನಿಮ್ಮ ಮನೇಲಿ ಯಾರು ವಯಸ್ಸಾದವ್ರು ಇದ್ರೆ ಸೊ ಅವರಿಗೂ ಕೂಡ ಪೆನ್ಷನ್ ಒಂದ್ ತ್ರೀ ಫೋರ್ ಮಂತ್ಸ್ ಬರ್ಲೇ ಇಲ್ಲ. ಹಾಗೆ ಬರ್ದೇ ಇದ್ದವರೆಲ್ಲ ಕೂಡ ಹೋಗಿ ಚೆಕ್ ತಾಲೂಕು ಕಚೇರಿಗಳಲ್ಲಿ, ತಾಲೂಕು ಆಫೀಸುಗಳಲ್ಲೂ ಕೂಡ ಹೋಗಿ ಚೆಕ್ ಮಾಡಿಸ್ತಾ ಇದ್ದಾರೆ. ಸೊ ನಿಮ್ಗೆ ಯಾರಿಗಾರು ಮನೇಲಿ ವಯಸ್ಸಾದವರಿದ್ದು ಪೆನ್ಷನ್ ಇನ್ನೂ ಬಂದಿಲ್ಲ, ಮೂರ್ನಾಲ್ಕು ತಿಂಗಳಿಂದ ಬರ್ಲಿಲ್ಲ ಅಂತ ಯಾರು ಹೇಳಿದ್ರೆ ದಯವಿಟ್ಟು ಅವ್ರನ್ನ ತಾಲೂಕು ಆಫೀಸಿಗೆ ಕರ್ಕೊಂಡೋಗಿ. ಹೋಗ್ಬೇಕಾದ್ರೆ ಅವ್ರ ಪೆನ್ಷನ್ ಮಾಡಿಸಿದಾಗ ಫಸ್ಟ್ ಮಾಡಿಸಿದಾಗ ಒಂದು ಕಾರ್ಡ್ ಕೊಟ್ಟಿರ್ತಾರಲ್ಲ, ಆ ಕಾರ್ಡನ್ನ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಎಲ್ಲ ತಗೊಂಡು ಹೋದ್ರೆ ಮತ್ತೆ ಅವರಿಗೆ ಪೆನ್ಷನ್ ಬರಕ್ ಸ್ಟಾರ್ಟ್ ಆಗುತ್ತೆ. ಎಷ್ಟು ತಿಂಗಳಿಂದ ಪೆನ್ಷನ್ ಬಂದಿರಲ್ಲ ಆ ಪೆನ್ಷನ್ ಕೂಡ ಸರ್ಕಾರದಿಂದ ಹಾಕ್ತಾರೆ. ಯಾಕಂದ್ರೆ ತುಂಬಾ ಜನ ಮನೆಯಲ್ಲಿ ಇರುವಂತ ವಯಸ್ಸಾದವರು ತೀರ್ ಹೋದ್ಮೇಲೂ ಕೂಡ ಈ ಸರ್ಕಾರದಿಂದ ಸಿಗುವಂತ ಬೆನಿಫಿಟ್ಗಳನ್ನ ತಗೊಂತಾ ಇದ್ದಾರೆ. ಆ ಕಾರಣದಿಂದ ಸರ್ಕಾರ ಈ ರೀತಿ ಮಾಡಿರುವಂತದ್ದು ನೋಡ್ಬೋದು. ಅನ್ನಭಾಗ್ಯ ಯೋಜನೆ ಹಣವೂ ಕೂಡ ಹಾಗೆ ಆಗಿತ್ತು. ಸೊ ಮೂರ್ನಾಲ್ಕು ತಿಂಗಳು, ಒಂದು ಎರಡು ತಿಂಗಳು ಬಂತು, ಸಾಕಷ್ಟು ಜನರಿಗೆ ಹಣವೇ ಬರ್ಲಿಲ್ಲ. ಒಂದು ನಾಲ್ಕೈದು ತಿಂಗಳಿಂದ ಒಂದೇ ಸರಿಗೆ ಹೋದ ವಾರದಲ್ಲಿ ಸಾಕಷ್ಟು ಜನರಿಗೆ ಅನ್ನಭಾಗ್ಯ ಯೋಜನೆ ಹಣ ಬಂದಿದೆ. ಸೊ ನಿಮ್ಗೂ ಬಂದಿದ್ರೆ ಕಮೆಂಟ್ ಮಾಡಿ ಸ್ನೇಹಿತರೆ, ಯಾಕಂದ್ರೆ ನಿಮ್ಮ ಪ್ರತಿಯೊಂದು ಕಮೆಂಟ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ನಿಮ್ಮ ತರ ಸೊ ಸಾಕಷ್ಟು ಜನ ಈ ವಿಡಿಯೋನ ನೋಡ್ತಾರೆ, ಪಬ್ಲಿಕ್ ಆಗಿರೋದ್ರಿಂದ ಅವರಿಗೂ ಕೂಡ ಒಂದು ಕಮೆಂಟ್ ಮಾಡ್ಲಿಕ್ಕೆ ಅಥವಾ ನಮಗೂ ಬಂದಿದ್ಯಾ ಬಂದಿಲ್ಲ ಅಂತ ಹೇಳಲಿಕ್ಕೆ ಒಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕಿಂದ ಏಳನೇ ಕಂತಿನ ಹಣ ಜಮಾ ಆಗುತ್ತೆ. ಬರ್ಲಿಲ್ಲ ಬರ್ಲಿಲ್ಲ ಅನ್ನೋರು ದಯವಿಟ್ಟು ಯೋಚನೆ ಮಾಡಿ. ಹಾಗೇನೆ ನೀವೇನಾದ್ರು ನಕಲಿ ರೇಷನ್ ಕಾರ್ಡು ಅಥವಾ ನಕಲಿ ಆಧಾರ್ ಕಾರ್ಡ್ ಮಾಡಿಸ್ಕೊಂಡಿದ್ರೆ ಖಂಡಿತವಾಗ್ಲೂ ಡೆಫಿನೆಟ್ಲಿ ಆಗಿ ನಿಮ್ಮ ಆಧಾರ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ. uchitha ಎರಡು ಸಾವಿರ ಹಣ ಕೂಡ ಸ್ಟಾಪ್ ಆಗುತ್ತೆ. ಇನ್ಕಮ್ ಟ್ಯಾಕ್ಸ್ ಪೇಯರ್ ಆಗಿದ್ರೆ ಅಥವಾ ನಿಮ್ಮ ಅಕ್ಕಪಕ್ಕದಲ್ಲಿ ಯಾರು ಈಗ ಎ ಪಿ ಎಲ್ ಕಾರ್ಡ್ನ ತಗೊಳೋ ಅಂತದ್ದು ಅವ್ರಿಗೆ ಇರೋದಿಲ್ಲ, ಬಿ ಪಿ ಎಲ್ ಕಾರ್ಡ್ ಅವರಿಗೆ ಸೊ ಮಾಡಿಸ್ಕೊಂಡಿರ್ತಾರೆ, ಎ ಪಿ ಎಲ್ ಕಾರ್ಡೇ ಅವ್ರು ಮಾಡಿಸ್ಕೋಬೇಕಾಗಿರುತ್ತೆ. ಅಂಥವ್ರಿಗೂ ಕೂಡ ಸೊ ಮುಂದಿನ ದಿನಗಳಲ್ಲಿ ಸರ್ಕಾರ ಅದನ್ನು ಕೂಡ ಗಮನಿಸಿ ಅಂಥವರಿಗೂ ಕೂಡ ಉಚಿತ ಎರಡು ಸಾವಿರ ಹಣವನ್ನ ಕ್ಯಾನ್ಸಲ್ ಮಾಡುವಂತ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ತುಂಬಾನೇ fake ration card and fake Aadhaar card ಇರೋದ್ರಿಂದ ಸರ್ಕಾರ ಈ ಒಂದು ಸ್ಟ್ರಿಕ್ಟ್ ಆಗಿರುವಂತಹ ನಿರ್ಧಾರವನ್ನ ತಗೊಂಡಿದೆ. ಯಾಕಂದ್ರೆ ಇದನ್ನ ತುಂಬಾ ಬಡವರಾಗಿರುವವರು ಅಥವಾ ಬಿ ಪಿ ಎಲ್ ಕಾರ್ಡ್ ಇರುವಂತವ್ರು ಯೂಸ್ ಮಾಡೋದ್ರಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಯಾಕಂದ್ರೆ ಸರ್ಕಾರದ ಕಡೆಯಿಂದ ಅದೊಂದು ಒಳ್ಳೆಯ ಉದ್ದೇಶಕ್ಕೋಸ್ಕರ ಮಾಡ್ತಿದ್ದಾರೆ. ಸಾಕಷ್ಟು ಜನ ಮಹಿಳೆಯರಿಗೆ ಉಪಯೋಗ ಆಗ್ತಿದೆ ಅಂತಾನೆ ಹೇಳ್ಬೋದು. ಅನ್ನಭಾಗ್ಯ ಯೋಜನೆ, ಗೃಹಲಕ್ಷ್ಮಿ ಯೋಜನೆ, ಫ್ರೀ ಬಸ್ಸು, ಹಾಗೆ ತುಂಬಾ ಯೋಜನೆಗಳಿಂದ ಉಪಯೋಗ ಆಗ್ತಿದೆ. ಬಟ್ ಇಲ್ಲಿ ಏನಾಗಿದೆ ಅಂದ್ರೆ ಈ ಫೇಕ್ ರೇಷನ್ ಕಾರ್ಡು ಈ ತರ ಮಾಡಿಸ್ಕೊಂಡವ್ರು ತುಂಬಾ ರಿಚ್ ಇರ್ತಾರೆ ಪೀಪಲ್ಗಳು, ಆದ್ರೂ ಫೇಕ್ ರೇಷನ್ ಕಾರ್ಡ್ನ ಮಾಡಿಸ್ಕೊಳ್ಳುವಂಥದ್ದು. ಅವರು ರೇಷನ್ ಅಕ್ಕಿ ಊಟ ಮಾಡ್ತಾ ಇರಲ್ಲ, ಬಟ್ ಈ ಎರಡು ಸಾವಿರ ಬರ್ತಾ ಇದೆ ಅನ್ನೋದಕ್ಕೆ ಫೇಕ್ ರೇಷನ್ ಕಾರ್ಡ್ನ ಮಾಡಿಸ್ಕೊಂಡವರು ಎಷ್ಟೋ ಜನ ಇದ್ದಾರೆ. ಇದು ಸರ್ಕಾರಕ್ಕೆ ಗೊತ್ತಿರೋದಕ್ಕೆ ಇದೊಂದು ಸ್ಟ್ರಿಕ್ಟ್ ಆಗಿ ಅವರು ತನಿಖೆಯನ್ನ ಮಾಡಿರುವಂತದ್ದು. ಇದರಿಂದ ಸಾಕಷ್ಟು ಜನ ಸಿಕ್ಕಿದ್ದಾರೆ ಅಂತ ಕೂಡ ಹೇಳಿದ್ದಾರೆ. ಅವರಿಗೆ ಮುಂದಿನ ತಿಂಗಳಿಂದ ಅಂದ್ರೆ ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕಿಂದ ಯಾವುದೇ ರೀತಿಯಾಗಿ ಹಣ ಬರೋದಿಲ್ಲ. ಸೊ ಗೃಹಲಕ್ಷ್ಮಿ ಯೋಜನೆ ಏಳನೇ ಕಂತಿನ ಹಣವನ್ನ ಇಪ್ಪತ್ತೈದನೇ ತಾರೀಕು ರಿಲೀಸ್ ಮಾಡ್ತಾ ಇದ್ದಾರೆ. ಸಾಕಷ್ಟು ಈ ವಿಡಿಯೋನ ಸಾಧ್ಯವಾದ ಮಟ್ಟಿಗೆ ಶೇರ್ ಮಾಡಿ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ತಲುಪುವ ಹಾಗೆ. ಸೊ ಯಾಕಂದ್ರೆ ಅವರಿಗೂ ಕೂಡ ಯಾರು ಇಂಥ ರೇಷನ್ ಕಾರ್ಡ್ನ ಮಾಡಿಸ್ಕೊಂಡು ಅಥವಾ ಆಧಾರ್ ಕಾರ್ಡ್ನ ಮಾಡಿಸ್ಕೊಂಡಿದ್ದವ್ರೆ ಅವರಿಗೂ ಕೂಡ ತಲುಪುವ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ವಿಡಿಯೋದಲ್ಲಿ ಏನಾದರೂ ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ ಸ್ನೇಹಿತರೆ, ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. ಹಾಗೆ ಯಾರ್ಯಾರಿಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಅಥವಾ ಅನ್ನಭಾಗ್ಯ ಯೋಜನೆಯಲ್ಲಿ ಡೌಟ್ ಇದ್ರೆ ಖಂಡಿತ ಕಮೆಂಟ್ ಮಾಡಿ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ, ಸೊ ವಿಡಿಯೋನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.